ವಿರೋಧ ಪಕ್ಷವಾಗಿ ಕಾವಲುಗಾರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಆಡಳಿತ ಪಕ್ಷ ಏನಾದರೂ ಏರುಪೇರುಗಳು ನಡೆದಾಗ ಅದನ್ನು ತಿದ್ದಿ ಸರಿದಾರಿಗೆ ತರ್ತಕ್ಕಂಥ ತಾವುಗಳು ಅಂತ ಅದ್ಭುತವಾದ ಕೆಲಸ ಮಾಡ್ತಿದ್ರು. ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ಸ್ಥಾನಮಾನಗಳನ್ನು ಗಟ್ಟಿಯಾಗಿ ಉಳಿಸಿಕೊಳ್ಳಿಕ್ಕೆ ನಿಮಗೂ ಕಷ್ಟ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದ್ರೆ, ಆ ಸರ್ವಿಸ್ ಬೇಸ್ಡ್ ಆಗಿ ನಡೆಸ್ತಕ್ಕಂಥ ಪತ್ರಿಕೆಗಳೆಲ್ಲವೂ ಕಂಪನಿಯಾಗಿ ಮಾರ್ಪಾಡಾಗಿದೆ. ನೀವೆಲ್ಲರೂ ಒಂದು ಕಂಪನಿಯ ನೌಕರ ಆದ್ರಿಂದ ಅವಾಗ ಹಂಗಿರ್ಲಿಲ್ಲ. ನಾವು 89ರಲ್ಲಿ ಶಾಸಕ, ಒಬ್ಬರು ಪತ್ರಕರ್ತ ಮಂತ್ರಿಗಳ ಜೋಡಿ ಮಾತಾಡೋಗಿದ್ದಾನಂದ್ರೆ ಏನೋ ಒಳ್ಳೆ ಸಲಹೆ ಕೊಟ್ಟು ಹೋಗಿದ್ದಾನೆ ಅಂತಕ್ಕಂಥ ಗೌರವ ಇದೆ. ಇವತ್ತು ಕಂಪ್ನಿ ಎಂಪ್ಲಾಯೀಸ್ಗಳಾಗಿ ನೀವೇನೇ ನಿಮ್ಮ ವಿದ್ವತ್ತು, ಇಲ್ಲಿರ್ತಕ್ಕಂಥ ನೈಜ ಸಂಗತಿಗಳನ್ನು ಕಲಿಸಿದ್ರು ಈ ವಾಣಿಜ್ಯ ರೂಪವಾಗಿ ಪರಿವರ್ತನೆ ಆಗ್ತಕ್ಕಂಥ ಈ ಅಂಗ, ಅಂತ ಮಹತ್ವದ ಅಂಗ ಕಮರ್ಷಿಯಲ್ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಯಾಕಾಯಿತು ಅಂದ್ರೆ, ದೊಡ್ಡ ದೊಡ್ಡ ಕಂಪನಿಗಳು ಸಣ್ಣ ಸಣ್ಣ ಪತ್ರಿಕೆ, ಸಣ್ಣ ಸಣ್ಣ ವಿಚಾರಗಳನ್ನು ಬದಿಗೊತ್ತಿ ಆ ಪತ್ರಿಕೆಯ ಕಂಪನಿಗಳ ಬೆಳೆದಿದ್ರಿಂದ ಆ ಕಂಪನಿಯ ನೌಕರಸ್ಥರು ಅಂತ ಆಗಾಗ ನಮ್ಗಿರ್ತಕ್ಕಂಥ ಗೌರವಕ್ಕೆ ಎಲ್ಲೋ ಒಂದು ಕಡೆ ಧಕ್ಕೆ ಬರ್ತೇನೆ. ನಾನು ರಾಮಕೃಷ್ಣ ಹೆಗಡೆಯವರಿದ್ದಾಗ ಮತ್ತೊಬ್ಬರಿದ್ದಾಗ ಪತ್ರಿಕೆಯಿಂದ ಅವ್ರ ಭಾವನೆಗಳ, ಜನರಲ್ಲಿರ್ತಕ್ಕಂಥ ಭಾವನೆಗಳೇ ಬದಲಾವಣೆ ಆಗಿ ಅವ್ರನ್ನ ಲೈಕ್ ಮಾಡ್ತಕ್ಕಂಥದ್ದು, ಪ್ರೀತಿ ಮಾಡ್ತಕ್ಕಂಥದ್ದು ಆಗ್ತಿದೆ ಹಾಗೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ, ತಾವುಗಳು ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ ಹಾಗೆ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಅವರು ಎಲ್ಲ ವಲಯಗಳನ್ನ ಸೂಕ್ಷ್ಮಾನು ಸೂಕ್ಷ್ಮ ದೃಷ್ಟಿಯಿಂದ ಕಾಣ್ತಕ್ಕಂಥ ವ್ಯಕ್ತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಪತ್ರಿಕಾ ರಂಗ ತಗೊಳ್ರಿ, ಹಿಂದುಳಿದ ಜನಾಂಗದ ವಿಷಯ ತೆಗೆದುಕೊಳ್ಳಿ, ಏನಾದರೂ ಇದ್ದಾಗ ಇಮಿಡಿಯೇಟ್ ಸ್ಪಂದಿಸಿ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಕೊಡ್ತಕ್ಕಂಥ ಆಲೋಚನೆ ನಮ್ಮ ಮುಖ್ಯಮಂತ್ರಿಗಳಿಗಿದೆ. ಆದ್ದರಿಂದ ತಮ್ಮ ಬಸ್ ಪಾಸ್ಗಳನ್ನು ಕೊಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಇಂಥ ಹಲವಾರು ವಿಚಾರಗಳು ಬಂದಾಗ ಅದಕ್ಕೆ ಸ್ಪಂದಿಸ್ತಕ್ಕಂಥ ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳಾದರೆ ಬಹಳ ಬುದ್ಧಿವಂತಿಕೆಯಿಂದ ನೀವು ಪ್ರಭಾಕರ್ ಅವ್ರನ್ನ ಅಲ್ಲಿ ನೀವು ಸೇರಿಸಿರೋ, ಅವ್ರ ಬುದ್ಧಿವಂತಿಕೆಯಿಂದ ಸಿದ್ದರಾಮಯ್ಯ ಅವರು ಅವ್ರು ತಗೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಪತ್ರಿಕಾ ರಂಗದ ಎಲ್ಲ ವಿಚಾರಗಳು ಮತ್ತೊಂದು ತಮ್ಮ ವೈಯಕ್ತಿಕ ಹಾಗೂ ಸಂಘದ ವಿಚಾರಗಳು ಬಂದಾಗ ಭಾರಿ ಹತ್ತಿರದಿಂದ ಇರುವಂತ ಪ್ರಭಾಕರ್ ಅವರಲ್ಲಿ ಇದಾರಲ್ಲ, ಅದು ನಮಗೂ ನಿಮಗೆಲ್ಲರಿಗೂ ಸಂತಸ ತರ್ತಕ್ಕಂಥ ವಿಷಯ ಹಾಗೆ ಅಂತಕ್ಕಂಥ ಮಾತನ್ನು.
ಅವರ ಕುಟುಂಬಕ್ಕೆ ನೆರವಾಗುವಂತಹ ಒಂದು ಯೋಜನೆಯನ್ನ ರೂಪಿಸಬೇಕಾದಂತಹ ಅನಿವಾರ್ಯತೆ ಇವತ್ತಿನ ಪರಿಸ್ಥಿತಿಯಲ್ಲಿದೆ. ಅದೊಂದು ಆರೋಗ್ಯ ವಿಮೆ ಸೌಲಭ್ಯ ಕೊಟ್ಟಿದ ಮಾತ್ರಕ್ಕೆ ಅವರ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಪತ್ರಕರ್ತರು ಎಲ್ಲ ಸಾಮಾನ್ಯ ವರ್ಗದಿಂದ ಬಂದವರು, ಬಡ ಕುಟುಂಬದಿಂದ ಬಂದವರು ಇರ್ತಾರೆ. ಸ್ವಂತ ಸೂರು ಇಲ್ಲದೆ, ಒಂದು ಸ್ವಂತ ಮನೆ ಕೂಡ ಇಲ್ಲದೆ ಕೆಲಸ ಮಾಡುವಂತಹ ಪತ್ರಕರ್ತರು ಸಾವಿರಾರು ಜನ ನಮ್ಮ ರಾಜ್ಯದಲ್ಲಿದ್ದಾರೆ. ಈಗ ತಿಮ್ಮಾಪುರ ಸರ್ ಅವ್ರ ಜೊತೆ ನಾನು ಈಗ ಮಾತಾಡ್ತಿದ್ದೆ, ಬಾಗಲಕೋಟೆಯಲ್ಲಿ ಪತ್ರಕರ್ತರಿಗೆ ಏನಾದರೂ ವಸತಿ ಯೋಜನೆ ಏನಾದರೂ ರೂಪಿಸಿದ್ದೀರಾ ಅಂತ ಕೇಳಿದೆ. ಇಲ್ಲ, ಅದು ಸೇರಿ ಒಂದು ಪ್ರಯತ್ನ ಮಾಡೋಣ, ಸರ್ಕಾರದ ಗಮನಕ್ಕೆ ಮತ್ತೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಪತ್ರಕರ್ತರಿಗೆ ಒಂದು ನಿವೇಶನ ಭಾಗ್ಯವನ್ನು ಒದಗಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳಿದ್ರು. ಯಾಕೆಂತಂದ್ರೆ ಗೃಹ ಮಂಡಳಿಯಲ್ಲಿ ಒಂದು ಯೋಜನೆ ಇದೆ, ಅದರಲ್ಲಿ ಯಾವುದೇ ಬಡಾವಣೆ ನಿರ್ಮಾಣ ಮಾಡಿದ್ರು ಕೂಡ ಒಂದು 5% ಪತ್ರಕರ್ತರಿಗೆ ಕೊಡಬೇಕು ಅನ್ನೋದು ಒಂದು ನಿಯಮವನ್ನು ರೂಪಿಸಿದ್ದಾರೆ. ಆ ನಿಯಮದ ಆಧಾರದ ಮೇಲೆ ಯಾರ್ಯಾರು ಅರ್ಹ ಪತ್ರಕರ್ತರಿದ್ದಾರೋ ಅವರಿಗೆಲ್ಲನೂ ಕೂಡ ವಸತಿ ಭಾಗ್ಯವನ್ನ ಕಲ್ಪಿಸುವ ಪ್ರಯತ್ನವನ್ನ ತಿಮ್ಮಾಪುರ ಸರ್ ಅವರು ಮಾಡ್ತಾರೆ. ಅವರಿಗೆ ನಾನು ಮತ್ತೆ ಶಿವಾನಂದ ತಗಡೂರು ಅವರು ಕೂಡ ಸಹಕಾರ ನೀಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಆರೋಗ್ಯದ ಸಮಸ್ಯೆ ಬಂದಾಗ ಪತ್ರಕರ್ತರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಈ ರೀತಿ ಚಿಕಿತ್ಸೆಗೆ ಹಣ ಸಿಗದೆ ಪರದಾಡುವಂತ ಸನ್ನಿವೇಶ ಇದೆ. ಈ ಹಿಂದಿನ ಸರ್ಕಾರ ಈ ಪತ್ರಕರ್ತರ ಚಿಕಿತ್ಸೆಗೆ ಅಂತಾನೆ ಒಂದು 10 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದು ಸುವರ್ಣ ಆರೋಗ್ಯ ಟ್ರಸ್ಟ್ ವರ್ಷದಲ್ಲಿ 10 ಕೋಟಿ ರೂಪಾಯಿ ಇದೆ. ಅದು ಯಾರು ಯೂಸ್ ಮಾಡ್ಕೊಂಡಿಲ್ಲ. ಯಾಕೆ ಯೂಸ್ ಮಾಡ್ಕೊಂಡಿಲ್ಲ ಅಂತಂದ್ರೆ, ಅದು ಅಲ್ಲಿ ಹಾಕಿರುವಂತಹ ನಿಬಂಧನೆಗಳೇನಿದ್ದಾವೆ, ಆ ನಿಬಂಧನೆಗಳನ್ನು ನೋಡಿದ್ರೆ ಯಾರಿಗೂ ಆ ಯೋಜನೆಯಲ್ಲಿ 5 ರೂಪಾಯಿ ಸಿಗಲ್ಲ. ಈಗ ಮೊನ್ನೆ ತಾನೇ ಒಂದು ಸಭೆಯನ್ನು ಮಾಡಿದ್ದೀವಿ, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಎಲ್ಲ ಸೇರಿ ಒಂದು ಸಭೆ ಮಾಡಿದ್ದೇವೆ. ಆ 10 ಕೋಟಿ ರೂಪಾಯಿಯನ್ನ ಪತ್ರಕರ್ತರ ಆರೋಗ್ಯಕ್ಕೆ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ಸ್ ನಾವು ತಯಾರು ಮಾಡ್ತಾ ಇದ್ದೇವೆ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ಕೆಲವು ಪತ್ರಕರ್ತರಿಗೆ APL card ಇಲ್ಲ, BPL card ಇಲ್ಲ. ಹೀಗಾಗಿ ಅವರು ಸರ್ಕಾರದ ನೆರವನ್ನ ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಈಗ APL BPL card ಅನ್ನೋದು ಏನಿದೆ ಅದನ್ನ ತೆಗೆದು ನೇರವಾಗಿ ಯಾರಾದ್ರೂ ಆಸ್ಪತ್ರೆಗೆ ದಾಖಲಾಗಿದ್ರೆ ಆ ಹಣ ಆಸ್ಪತ್ರೆಗೆ ಹೋಗೋ ತರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮೊದಲ ಹಂತದಲ್ಲಿ ಪತ್ರಕರ್ತರಿಗೆ ಈ ಯೋಜನೆ ಸಿಗುತ್ತೆ, ಅದಾದ ನಂತರ ಅವರ ಕುಟುಂಬದವರಿಗೆ ಸಿಗುತ್ತೆ. ಮತ್ತೊಂದು ಏನಂತಂದ್ರೆ, ನಾವು ಎಲ್ಲೇ ಪತ್ರಿಕಾ ದಿನಾಚರಣೆಗೆ ಹೋದ್ರೂ ಕೂಡ ಒಂದು ಬೇಡಿಕೆಯನ್ನು ಇಡ್ತಾ ಇದ್ರು ಬಹಳ ವರ್ಷಗಳಿಂದ, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಅಂತ. ಯಾಕೆಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಸಂಚಾರ ಮಾಡುವಂತಹ ಹಲವಾರು ಪತ್ರಕರ್ತರು ಬಸ್ಸುಗಳಲ್ಲಿ ಓಡಾಡೋದು ನಾವು ಇವತ್ತು ಕೂಡ ನೋಡ್ತಾ ಇದ್ದೇವೆ. ನಾನು ಎಲ್ಲೋದ್ರೂ ಕೂಡ ಬಸ್ ಪಾಸ್ ಯಾವಾಗ ಸರ್, ಬಸ್ ಪಾಸ್ ಯಾವಾಗ ಸರ್ ಅಂತ ಕೇಳ್ತಿದ್ರು. ದಾವಣಗೆರೆಯಲ್ಲಿ ಪತ್ರಕರ್ತರ ಸಮ್ಮೇಳನ ಆದಾಗ ಶಿವಾನಂದ ತಗಡೂರವರು ಮುಖ್ಯಮಂತ್ರಿಗಳ ಮುಂದೆ ಒಂದು ಬೇಡಿಕೆ ಇಟ್ಟರು, ಬಸ್ ಪಾಸ್ ಕೊಡುವಂತ ವಿಚಾರ ಹಲವಾರು ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಅಂತ. ಮುಖ್ಯಮಂತ್ರಿಗಳು ಸ್ವಲ್ಪ ಯೋಚನೆ ಮಾಡಿದ್ರು, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಫಸ್ಟ್ ಅವ್ರು ಕೇಳಿದ್ರೆ ಏನೇ ಕೇಳಿದ್ರು ಎಷ್ಟು ಖರ್ಚಾಗುತ್ತೆ ಅಂತ ಕೇಳ್ತಾರೆ.
ಕೊನೆಗೆ ಅಧಿಕಾರಿಗಳ ಜೊತೆ ಮಾತನಾಡಿದ ಸಂದರ್ಭದಲ್ಲಿ ಒಂದು 6,500 ಜನ ಪತ್ರಕರ್ತರಿದ್ದಾರೆ. ನೀವು ಲಕ್ಷಾಂತರ ಜನ ಮಹಿಳೆಯರು ಉಚಿತ ಸಾರಿಗೆಯಲ್ಲಿ ಇವತ್ತು ಪ್ರಯಾಣ ಮಾಡ್ತಾ ಇದ್ದಾರೆ. ಈ 6,000 ಜನ ಪತ್ರಕರ್ತರು ಏನು ಸರ್ಕಾರಕ್ಕೆ ಹೊರೆಯಾಗಲ್ಲ ಅಂತ ಅಧಿಕಾರಿಗಳು ತಿಳಿಸಿದರು. ಅದಾದ ನಂತರ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಉಚಿತ ಬಸ್ ಪಾಸನ್ನು ಘೋಷಣೆ ಮಾಡಿದ್ದಾರೆ. ಈಗ ಕಳೆದ ತಿಂಗಳು ಅದರ ಬಗ್ಗೆ ಕೂಡ ಒಂದು ಸಭೆಯನ್ನು ಮಾಡಿದ್ದೇವೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರಿಗೆ ಬಸ್ ಪಾಸ್ ಕೊಡಬೇಕು ಅನ್ನೋದೇ ಪ್ರಶ್ನೆ. ಇಲ್ಲಿ ನಮ್ಮಲ್ಲಿ ಎರಡು ವರ್ಗ ಇದೆ, ಒಂದು ಕಾರ್ಯನಿರತ ಪತ್ರಕರ್ತರು, ಇನ್ನೊಂದು ಕಾರ್ಯನಿರತ ಪತ್ರಕರ್ತರು ಅಂತ ಹೇಳಿ. ಈ ಕಾರ್ಯನಿರತ ಪತ್ರಕರ್ತರನ್ನ ಪತ್ತೆ ಮಾಡೋದೇ ಕಷ್ಟ. ಹೀಗಾಗಿ ತಾಲೂಕು ಮಟ್ಟ ಮತ್ತೆ ಜಿಲ್ಲಾ ಮಟ್ಟಗಳಲ್ಲಿ ಅರ್ಹ ಪತ್ರಕರ್ತರಿಗೆ ಈ ಸೌಲಭ್ಯ ಸಿಗಬೇಕು ಅಂತ ಅಷ್ಟೇ. ಈಗ ವಿಸಿಟಿಂಗ್ ಕಾರ್ಡ್ ಪೇಪರ್ಗಳು ತುಂಬಾನೇ ಇದ್ದಾವೆ. ಈಗ ಸರ್ಕಾರ ಜಾಹೀರಾತು ಕೊಟ್ಟಿದ್ದ ದಿವಸ ಪತ್ರಿಕೆ ಪ್ರಿಂಟ್ ಆಗುತ್ತೆ, ಅದು ಮರು ದಿವಸ ಬಾಗ್ಲಾಕೊಂಡು ಹೋಗ್ಬಿಡುತ್ತೆ. ಅಂಥವ್ರಿಗೆ ಈ ಕೊಡೋದಕ್ಕಿಂತ ಅರ್ಹರು ಯಾರಿದ್ದಾರೆ, ಯಾರು ನಿಜವಾಗ್ಲೂ ಕಷ್ಟದಲ್ಲಿದ್ದಾರೆ, ಅವರಿಗೆ ಈ ಸರ್ಕಾರದ ಸೌಲಭ್ಯ ಸಿಗಬೇಕು ಅನ್ನೋದು ಮುಖ್ಯಮಂತ್ರಿಗಳ ಒತ್ತಾಸೆಯಾಗಿದೆ. ಈ ವಿಚಾರದಲ್ಲಿ ಕೂಡ ಒಂದು ಗೈಡ್ಲೈನ್ಸ್ ಮಾಡ್ತಾ ಇದ್ದೇವೆ. ಇನ್ನೊಂದು ವಾರದಲ್ಲಿ ಆ ಗೈಡ್ಲೈನ್ಸ್ ಇದ್ದಾಗಿ ಇನ್ನೊಂದು 15-20 ದಿವಸದಲ್ಲಿ ನಿಮ್ಮ ಕೈಗೆ ಬಸ್ ಪಾಸ್ ಬರುವಂತಹ ವ್ಯವಸ್ಥೆ ಆಗ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಸವಣ್ಣನವರ ಅನುಯಾಯಿ ಅಂತಾನೆ ನಾನು ಹೇಳ್ತೇನೆ. ಯಾಕೆ ಅಂತಂದ್ರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಬಸವಣ್ಣನವರ ಹೆಸರನ್ನ ಪ್ರಸ್ತಾಪ ಮಾಡದೆ ಅವರು ತಮ್ಮ ಭಾಷಣವನ್ನ ಮುಗಿಸೋದೇ ಇಲ್ಲ. ಹೀಗಾಗಿ ಬಾಗಲಕೋಟೆಯಲ್ಲಿ ಇವತ್ತು ಏನು ಪತ್ರಿಕಾ ದಿನಾಚರಣೆ ಮಾಡ.
ಮೂರು ಅಂಗಗಳ ಬಗ್ಗೆ ಮಾತ್ರ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಆಡಳಿತ ಇರುವಂತಹ ಸಂದರ್ಭ ಎಲ್ಲರೂ ಒಪ್ಕೊಂಡಂತಹ ನಾಲ್ಕನೆಯ ಅಂಗ, ಪ್ರಮುಖ ಅಂಗ, ಸುಸಜ್ಜಿತವಾಗಿ, ಸಮರ್ಪಕವಾಗಿ ಈ ಮೂರು ಆಡಳಿತ ವ್ಯವಸ್ಥೆಗಳು ನಡೆದುಕೊಳ್ಳಕ್ಕೆ ಬೇಕಾದಂತಹ ಕಾವಲು ನಾಯಿಯಲ್ಲಿ ಕಾಯಬೇಕಾದಂತಹ ಅಂಗ ಅಂದ್ರೆ ಪತ್ರಿಕಾ ರಂಗ ಅಂತ ನಾನು ಕೂಡ ಹೇಳಕ್ಕೆ ಇಚ್ಛೆ. ಮಾಧ್ಯಮ ಇದು ಸಾಮಾಜಿಕ ನ್ಯಾಯದ ಪರವಾಗಿ ಇರುವಂತಹ ಜವಾಬ್ದಾರಿಯುತವಾದಂತಹ.